ನೀವು ನಿಜ ಜೀವನದಲ್ಲಿ ನ್ಯಾಯಾಧೀಶ ಆಗಿದ್ದರೆ ಯಾವ ಹೀರೋಯಿನ್ ಮೇಲೆ ಕೇಸ್ ಹಾಕಿ ಕಟಕಟೆಗೆ ಎಳಿತಾ ಇದ್ರಿ?
ಇಲ್ಲ, ನಾನು ರಮ್ಯಾ ಅವ್ರನ್ನ ಕರೆದು ಕೇಳ್ತೀನಿ.
ಏನಂತ? ಹಾಂ, ಲೈಫಲ್ಲಿ ನ್ಯಾಯ ಇಲ್ಲ ಅಂತ ಯಾವಾಗಾದ್ರೂ ಅನಿಸಿದ್ಯಾ?
ಈಗ ಫಸ್ಟ್ ಆಫ್ ಆಲ್ ಅಲ್ಲಿ ಈ ಸೈಡ್ ಇರೋರು ಕಾಣಲ್ಲ ಆಯ್ತಾ ನನಗೆ ಆ ಕಣ್ಣಿಂದ ಇದರಿಂದ.
ಪ್ರೇಕ್ಷಕರ ಮೇಲೆ ಕೇಸ್ ಹಾಕ್ಬೇಕಂತ ಯಾವಾಗಾದ್ರೂ ಅನಿಸಿದ್ಯಾ?
ಇಲ್ಲಪ್ಪ, ಪ್ರೇಕ್ಷ ಪ್ರೇಕ್ಷಕರ ಜಡ್ಜ್ಮೆಂಟೇ ಅಲ್ಟಿಮೇಟು.
ಮೊದಲನೇ ಬಾರಿಗೆ ವೈಫಾಗಿ ರೋಲ್ ಮಾಡಿದಿರ ನೀವು.
ಯಾ,
ನನಗೊಂದು ಸ್ವಲ್ಪ ಹಾಂ ಅನ್ನಿಸ್ತು, ಓ ಅನ್ನಿಸ್ತು.
ಏನಂತು?
ಆ ಮನುಷ್ಯ ಸಿನಿಮಾನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದಿದೆಯಲ್ಲ, ಆ ಪ್ಯಾಷನ್ ಅನ್ನೋದ ಅವರಿಂದ ಕಲಿಬೇಕು.
ನಾನು ಹೇಳಿದ್ದೀನಿ ಕೂಡ, ಪ್ರೇಮಲೋಕ ನೋಡಬೇಕಾದ್ರೆ ನಾನು ನಿಂತ್ಕೊಂಡು ನೋಡಿದ್ದೀನಿ, ನಂಗೆ ಟಿಕೆಟ್
ಹಾ,
ಹ್ಮ್
ಸಿಕ್ಕಿರಲಿಲ್ಲ.
ವಿಕ್ರಮ್ ಪಾಟೀಲ್ ಬಚ್ಚಿಟ್ಟಿದ್ದ ಶಾಲು ಚಾಕು ಸಿಕ್ಕಿದೆ, ಇವರ ಸಿಕ್ಕಿದೆ.
ಸೊ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಗೆ ಜಜ್ಮೆಂಟ್ ಅನ್ನೋ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದರಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸಿರುವಂಥ ಇಬ್ಬರು ನಟ ನಟಿಯರು ನಮ್ಮೊಂದಿಗಿದ್ದಾರೆ, ಕನ್ನಡ ಚಿತ್ರರಂಗದ ಹೆಸರಾಂತ ನಟ ನಟಿಯರು. ಮೊದಲನೇದಾಗಿ diganth ನಮ್ಮೊಂದಿಗಿದ್ದಾರೆ. Diganth, welcome to the show, ನಮಸ್ತೆ.
ನಮಸ್ತೆ.
ಆಮೇಲೆ ನಮ್ಮ meghana gaonkar ನಮ್ಮೊಂದಿಗಿದ್ದಾರೆ. ಮೇಘನಾ, ನಿಮಗೂ ಕೂಡ ಸ್ವಾಗತ.
Thank you Gauri sir.
ಹೇಗಿದ್ದೀರಾ ಮೇಘನಾ?
ಚೆನ್ನಾಗಿದ್ದೀನಿ, how are you?
I am very good, thank you. So it's been long time ಮೇಘನಾ ಅವ್ರ ಜೊತೆ ಮಾತಾಡಿ, ಈ ಥರ ಮಾತಾಡಿ ಅಲ್ವಾ?
Yeah, ಹೌದು ಹೌದು.
ಆ diganth ಅವರು ಸಿಗ್ತಿರ್ತಾರೆ ಅವಾಗ ಅವಾಗ, ಇತ್ತೀಚೆಗೆ ಸಿಕ್ಕಿದ್ರು, ರೀಸೆಂಟಾಗಿ ಸಿಕ್ಕಿದ್ರು.
ರೀಸೆಂಟಾಗಿ ಸಿಕ್ಕಿದ್ವಿ ನಾವು.
ಈ ಚಶ್ಮಾ ನೀವು, ನಾನು ಮುಂಚೆ ಫಸ್ಟ್ ಅಂದ್ಕೊಂಡೆ ನಿಮ್ಮ ಕಣ್ಣು ನನಗೆ ಗಾಯ ಆಗಿದ್ದು ನೆನಪು ಬಂತು, ಅದಕ್ಕೆ ಏನು
ಹಾಂ, ಅಂದರೆ ಇಂಟರ್ವ್ಯೂ ಮಾಡ್ತಾ ಒಂದೊಂದ್ಸತಿ ಲೈಟು ತುಂಬ ಬ್ರೈಟ್ ಆಗಿದ್ದಾಗ ಕನ್ನಡಕ ಹಾಕೋತೀನಿ ಅಷ್ಟೇ ಅಷ್ಟೇ, ಬೇರೆ.
ಅಷ್ಟೇ ಅಲ್ವಾ, ಬೇರೆ ಏನಿಲ್ಲ? ಓಕೆ ಓಕೆ. ನೀವು ಬೈಕ್ ಓಡಿಸ್ಕೊಂಡು ಬಂದ್ರಿ ಅಂತ ಹೇಳ್ತಾ ಇದ್ರು ಅವರು.
ಹಾಂ,
ನಿಮ್ಮ ಬೈಕ್ ನಂಬರ್ ಹೇಳಿ, ನಾವು ಫಾಲೋ ಮಾಡ್ತೀವಿ.
ಫೋರ್ ಜೀರೋ ಒನ್ ಫೋರ್.
ಮಾಡ್ಬೋದಾ?
ಹಾಂ, ಮಾಡ್ಬೋದು.
ಓಕೆ. ಯಾವ ಬೈಕ್ ಇದೆ ನಿಮ್ಮ ಹತ್ರ?
ನನ್ನ ಒಂದು ಮೂರು ಬೈಕ್ ಇದೆ.
ಓಕೆ, ಈಗ ಓಡಿಸ್ಕೊಂಬಂದು.
ನನ್ನ ಬೈಕ್ ಹುಚ್ಚು ಸ್ವಲ್ಪ ಜಾಸ್ತಿ. ನನ್ನ ಕಾರಲ್ಲೆಲ್ಲ ನಾನು ಕಾರ್ ಓಡಿಸೋದು, ಕಾರ್ ಓಡಿಸ್ಬೇಕು ಅನ್ನೋ ಆಸೆ, ಲಾಂಗ್ ಡ್ರೈವ್ ಹೋಗೋಣ ಅದೆಲ್ಲ ನನಗಿಲ್ಲ. ಬೈಕಲ್ಲಿ ಇಂಟ್ರೆಸ್ಟ್ ಜಾಸ್ತಿ.
ಹೌದಾ?
ಹ್ಞೂ, ಬೈಕಲ್ಲಿ ಲಾಂಗ್ ರೈಡ್ಸ್ ಎಲ್ಲ ಹೋಗ್ತಾ ಇರ್ತೀನಿ
ಓಕೆ, ಈಗ ಓಕೆ ಓಕೆ ಓಕೆ. ಯಾರ ಜೊತೆ ಹೋಗ್ತೀರಾ?
ನಾನು. ಇನ್ನು ನನ್ನ ಫ್ರೆಂಡ್ಸ್ ಇದ್ದಾರೆ ಒಂದಷ್ಟು ಜನ, ರೈಡಿಂಗ್ ನಮ್ಮದೊಂದು ಗ್ರೂಪ್ ಇದೆ, ಚಿಕ್ಕ ಗ್ರೂಪು. ಅದರಲ್ಲಿ ಯೂಶ್ವಲಿ ನಾವೆಲ್ಲ ಒಟ್ಟಿಗೆ ರೈಡ್ ಮಾಡ್ತೀವಿ. ಅಂದರೆ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ತೊಗೊಂಡು ನೀಟಾಗಿ ಆರ್ಗನೈಸ್ಡ್ ಆಗಿ ಹೋಗ್ತೀವಿ. ಆ ಥರ ರೈಡ್ಸ್ ಮಾಡ್ತೀವಿ. ಇಲ್ಲ ಅಂದರೆ ಒಂದೊಂದು ಸತಿ ಐಂದ್ರಿತ ನನ್ನ ಜೊತೆ ಬರ್ತಾರೆ.
ಐಂದ್ರಿತ ಬರ್ತಾರೆ.
ಹ್ಞೂ, ಅವಾಗ ಲಾಂಗ್ ಡಿಸ್ಟೆನ್ಸ್ ಆಗಲ್ಲ, ಶಾರ್ಟ್ ಡಿಸ್ಟೆನ್ಸ್ ರೈಡ್ಸ್ಗೆಲ್ಲ ಕರ್ಕೊಂಡು ಹೋಗ್ತೀವಿ.
ಓ,
That's the answer you wanted.
ಅವಾಗ ಯಾರು dry ಹಾಂ ಹಾಂ ಸರಿ.
ಅದೇ ಆನ್ಸರ್ ನಿಮ್ಗೆ ಬೇಕಾಗಿತ್ತು ಅಂತ.
ಅಲ್ಲ, ನಾನು ಡ್ರೈವ್ ಯಾರು ಮಾಡ್ತಾರೆ ಅವಾಗ ಐಂದ್ರಿತ ಬಂದಾಗ?
ಅಲ್ಲ, ಅದು ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ. ಸ್ಮಾಲ್ ಅಂದರೆ ಶಾರ್ಟ್ ರೈಡ್ ಎಲ್ಲ ಇದ್ದರೆ ಅವಾಗ ಬೈಕಲ್ಲಿ ಹೋಗ್ತೀವಿ.
ಅಲ್ಲ, ಡ್ರೈವ್ ಯಾರು ಮಾಡ್ತಾರೆ, ರೈಡ್ ಯಾರು, I mean who will be the you know
ನಾನು ಅಫ್ಕೋರ್ಸ್. ಹಾಂ,
of course ಅಂತ ಹೇಳ್ಬೇಡಿ,
I mean it's their understanding.
it's their understanding.
ಇಲ್ಲ, ನಾನು ಅವಳಿಗೆ ಬೈಕ್ ಕಲ್ಸ್ಕೊಡೋದಕ್ಕೆ ಟ್ರೈ ಮಾಡಿದೆ, ಬಟ್ ಅಷ್ಟು ಅವಳಿಗೆ ಸ್ವಲ್ಪ ಭಯ ಇದೆ. ಅದು ನಮ್ಮ ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ, ಸೊ ಹಾಗಾಗಿ ಅದಕ್ಕೆ ಅವಳು ಕಲಿಯೋ ಆಸಕ್ತಿ ತೋರಿಸ್ಲಿಲ್ಲ.
Okay okay. ಮೇಘನಾ, ನೀವು ಹೋಗಿಲ್ವಾ?
ಬೈಕಾ?
ಹ್ಞೂ ಹ್ಞೂ.
I am very scared of bikes. ನನಗೆ ಇನ್ನೂ ನಂಗೆ ಗೊತ್ತಿಲ್ಲ bike ride. So no, I love cars.
I have luxury cars ನಂಗೆ ತುಂಬ ಇಷ್ಟ.
ಹೌದಾ? ಓಕೆ.
ಸೊ ಯಾ
ನನಗನ್ಸುತ್ತೆ ನೋಡಿ, ಇಬ್ಬರು ಬೇರೆ ಬೇರೆ ಥರ ವ್ಯಕ್ತಿಗಳು ಕೂತ್ಕೊಂಡಿದ್ದೀರಾ.
ಯಾ
ಆಮೇಲೆ ನನಗನ್ಸುತ್ತೆ ಇದು ಒಂದೊಂದು ಏಜು, ಬಟ್ ಆ ಏಜ್ ಅಂದರೆ ಒಂದು ಕಾಲಕ್ಕೆ ನನಗೆ ಬೈಕ್ ಅಂದರೆ ಎಷ್ಟು ಹುಚ್ಚು ಅಂದರೆ, ನೀನೊಂದು ಪುಸ್ತಕ ಓದ್ತಾ ಇದ್ದೆ. ಈ ಯಾರು ಅಂದರೆ ಇವರು ಈ ಗುಹಾಂತರ ಎಲ್ಲ ರೆಸಾರ್ಟ್ ಇದೆಯಲ್ಲ, ಅದ್ರ ಓನರ್ ಒಂದು ಪುಸ್ತಕ ಬರೆದಿದ್ದಾರೆ, ಅವ್ರದ್ದೇ ಬಯೋಗ್ರಫಿ.
ಹಾಂ ಹಾಂ
ಹಾ
okay
ಅದರಲ್ಲಿ ಒಂದು ಬೈಕ್ ಇರ್ತಾರೆ ಹತ್ರ, ಕವಾಸಾಕಿ.
ಹ್ಮ್
ಅವ್ರಿಗೊಂದು ಗರ್ಲ್ ಫ್ರೆಂಡ್ ಸಿಗ್ತಾಳೆ. ಅವ್ರು ಬರೆದಿದ್ದಾರೆ, ನನ್ನ ಹತ್ರ ಅವಾಗ ಗರ್ಲ್ ಫ್ರೆಂಡು ಇದ್ಲು, ಬೈಕು ಇತ್ತು, ಇನ್ನೇನು ಬೇಕು ಜಗತ್ತಲ್ಲಿ ಅಂತ.
right. <laughs>
ನಿಜ ನಿಜ.
ಅಲ್ವಾ?
ಹೌದು
Yeah, but we have a similarity also. Sorry, I think ಅವ್ರು, ನಾನು ಕೇಳಿದೆ, ನಂಗೆ ಗೊತ್ತಿಲ್ಲ. He likes riding bicycle, cycle.
ಹೌದು, ಸೈಕಲ್ ಕೂಡ, bicycle.
Even I like cycle ride.
Cycle, okay.
Hmm
Sorry, you are saying something.
Yeah, ಅದೇ ಅಂದರೆ ಒಂದೊಂದು ಏಜಲ್ಲಿ ಒಂದು ಕಾಲಕ್ಕೆ ಸೈಕಲ್ ಸಿಕ್ಕರೆ ಎಷ್ಟು ಖುಷಿ.
ಹೌದು ಹೌದು. ನಮ್ಗೆ ಹೈಸ್ಕೂಲಲ್ಲಿ ನಮಗೆ, ನಾನು ನಾನು ತೀರ್ಥಹಳ್ಳಿ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರೋದು. ಅವಾಗ ಎಲ್ಲರದು ಈ ಥರ ಸೈಕಲ್ ಇರೋದು, ಅಂದರೆ ಈ ಈ ಪೋಸ್ಟ್ಮನ್ ಸೈಕಲ್ಗಳು ಆ ಥರದ್ದಲ್ಲ. ಅವಾಗ ಜಸ್ಟು ಈ ಸ್ಟ್ರೇಟ್ ಹ್ಯಾಂಡಲ್ ಬಾರ್ ಸೈಕಲ್ಗಳು ಬಂದಿತ್ತು.
ಓಕೆ ಓಕೆ ಹಾಂ ಹಾಂ
ಸೊ ಅವಾಗ ಅದು ಯಾರ ಹತ್ರ ಇದೆಯೋ ಅದು ಅಂದ್ರೆ ಅವನೇ ಹೀರೋ.
ಅವನೇ ಹೀರೋ, ಕರೆಕ್ಟ್.
ಹಾ, ಸೊ ನನಗೂ ನನ್ನ ನಮ್ಮನೇಲಿ ಆ ಥರದ್ದು ಕೊಡ್ಸಿರ್ಲಿಲ್ಲ.
ನಾನು
ನನ್ನ ನಂದು ಇದೇ ಥರದ ಹ್ಯಾಂಡಲ್ ಸೈಕಲ್ ಇತ್ತು, ಆಯ್ತಾ. ಸೊ ನನಗೆ ಆ ಥರದ್ದು ಬೇಕು ಅಂತ ಅಂದ್ರೆ ನನಗೆ ಅದೊಂದು ಸಿಕ್ಕಿದ್ರೆ ಲೈಫಲ್ಲಿ ಸಾಕು, ಇನ್ನೇನು ಬೇಡ ಅಂತ. ಹಾಗೆ ಕಾಲೇಜಿಗೆ ಬಂದಾಗ ಈ ಟೂ ವೀಲರ್ ಸ್ಟಾರ್ಟ್ ಆಯ್ತು, ಬೈಕು. ಯಾಕೆ ಅವ್ರ ಫ್ರೆಂಡ್ಸ್ ಯಾರ ಹತ್ರನೂ ಇರೋದು, ನನಗೆ ಆ ಥರ ಬೈಕು. ಅವಾಗ ಯಾವುದೋ ಒಂದು ಪಾಪ್ಯುಲರ್ ಸಿ ಬಿ ಝೆಡ್ ಅಂತ ಬೈಕ್ ಇತ್ತು, ಅದು ಸಿಕ್ಕಾಪಟ್ಟೆ ಪಾಪ್ಯುಲರ್. ಅಂದ್ರೆ ಅದಿದೆ ಅಂದ್ರೆ ಅವನು ಹೀರೋ.
ಓಕೆ.
ಸೊ ಅದು ಬೇಕು ಅಂತ ಸ್ಟಾರ್ಟ್ ಆಯ್ತು. ಅದು ಹಾಗೆ ಅದು ಆ ಕಾಲ ಕಾಲಕ್ಕೆ ಅದು ಚೇಂಜ್ ಆಗ್ತಾ ಹೋಗುತ್ತೆ.
ಸೊ ಅದನ್ನು ಮೀರಿ ಕೂಡ ಬೈಕನ್ನು ಕ್ರೇಜನ್ನು ಉಳಿಸ್ಕೊಂಡ್ರೆ ಅವ್ರು ನಿಜವಾಗ್ಲೂ ಅವರು ಏನೋ they are meant for it, I mean special ಅಂತ ಅಲ್ವಾ?
ಹಾ, ಕರೆಕ್ಟ್ ಕರೆಕ್ಟ್.
ಈಗ ನಮ್ಮ ಕಾರ್ ಓಡಿಸೋ ವಯಸ್ಸು ಬಂದಮೇಲೆ ನಮಗೆ ಬೈಕ್ ಓಡ್ಸೋಕ್ಕಾಗಲ್ಲ, ಚಿಕ್ಕ ಪುಟ್ಟದಕ್ಕೆ ಹೋಗ್ಬೋದು. ಬಟ್ ಆದರೂ ಅಂದರೆ ನೀವು ಫಿಸಿಕಲಿ ಫಿಟ್ನೆಸ್ ಕೂಡ ತೋರಿಸುತ್ತೆ, ಆಮೇಲೆ ನಿಮ್ಮದೊಂದು ಪ್ಯಾಷನ್ ತೋರಿಸುತ್ತೆ ಅಂತ ನನಗನ್ಸುತ್ತೆ ಅಲ್ವಾ?
ಹೌದು ಹೌದು, ಅದು ಹೌದು ಹೌದು.
ನಿಮ್ಗೆ ಯಾವ ಕಾರ್ ಇಷ್ಟ ಮೇಘ್ನಾ?
No, I like my ಇದು sedan.
Okay.
I drive a nice sedan, so yeah.
ಹ್ಞೂ ಹ್ಞೂ ಅದ್ರ ಮಧ್ಯದಲ್ಲಿ ಸಿನಿಮಾ ಹುಚ್ಚು.
Cinema, no, I ಅಂದರೆ Life, correct.
Cinema is not ಹುಚ್ಚು, ಸಿನಿಮಾ is ಲೈಫಾ? ಹ್ಞೂ
I think ಇದು ಕ್ರೇಜ್, ಕಾರ್ ಹುಚ್ಚು, ಸೈಕಲ್, ಬೈಕ್ ಹುಚ್ಚು ಎಲ್ಲ they're all hobbies ಅಂತ ನಾ at least I think that they're that hobby level love, but cinema is like different kind of love that runs in your blood ಅಂತ ಅನ್ಸುತ್ತೆ.
yes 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 So ಅದರಲ್ಲೂ ravichandran ಅವ್ರ ಜೊತೆ ಮಾಡಿದ್ದೀರಾ ನೀವು, ಇದೇ ಮೊದಲನೇ ಬಾರಿಗೆ ವೈಫಾಗಿ ರೋಲ್ ಮಾಡಿದ್ದೀರಾ ನೀವು.
yeah ಯಾ
ನನಗೊಂದು ಸ್ವಲ್ಪ ಹಾಂ ಅನ್ನಿಸ್ತು, ಓ ಅನ್ನಿಸ್ತು
<laughs> ಏನಂತು? <laughs>
ಅಷ್ಟೇ, ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಹಂಗೆ ಅನ್ನಿಸ್ತು ಅಂತ. ಹೆಂಗಿತ್ತು ravichandran? ಯಾಕಂದ್ರೆ ravichandran ಗರ್ಲ್ ಫ್ರೆಂಡ್ ಮಾಡಿರೋ ಅನುಭವಗಳನ್ನ ನಾನು ಕೇಳೋಕ್ಕೆ ಕೇಳಿದ್ದೀನಿ ಸುಮಾರು ಜನರದು.
ಓಕೆ, ಹೌದಾ? Okay okay yeah yeah I think it was better for me to play his wife than his girlfriend ಅಂತ ಅನ್ಸುತ್ತೆ.
ನೀವು ವೈಫ್ ರೋಲ್ ಮಾಡಿದ್ದೀರಾ, so how it was?
Okay.
No, I mean Ravi sir charm ಎಲ್ರಿಗೂ ಗೊತ್ತು, ನಾನೇನು ಹೇಳಬೇಕಾಗಿಲ್ಲ. ಬಟ್ ನನಗೆ ಈ ಆಫರ್ ಬಂದಾಗ ನನಗೂ ಒಂದು ಸ್ವಲ್ಪ ನಾವು ಸೂ ನಾನು ಸೂಟ್ ಆಗ್ತೀನಾ ಅಂತ ಒಂದು ಡೌಟ್ ಇತ್ತು ನನಗೆ. But I consulted few friends from the industry. ಅವ್ರು ಹೇಳಿದ್ರು, ಇಲ್ಲ, ನೀನು ಆ್ಯಸ್ ಅನ್ ಆ್ಯಕ್ಟರ್ ಈ ಥರ ಈ ಟೈ ಈ ಟೈಮ್ಗೆ ಈ ಥರ ಯೋಚನೆ ಮಾಡಬೇಡ, ಮಾಡು ಅಂತ. Because ಇದಾದಮೇಲೆ you can do different kind of roles also, it's not like they'll typecast you ಇದರಲ್ಲಿ ಅಂತ, don't worry, ಮಾಡು ಅಂತ ಹೇಳಿದ್ರು. And I I also felt you know it's okay.
But ಹೆಂಗಿತ್ತು ಅದು, ಆ ಅನುಭವ ಹೆಂಗಿತ್ತು ravichandran ಜೊತೆಗೆ ನೀವು ಅಂದರೆ ಆ್ಯಕ್ಟ್ ಮಾಡಿದ್ದು?
Yeah.
ಏನು ಕಲ್ಕೊಂಡ್ರಿ? Anything that you want to share about him?
I had very few days of shoot with him, honestly. It's not like ನಮ್ಮದು ಮತ್ತು ಸರ್ದು ಏನು ಮೇನ್ ಸ್ಟೋರಿ ಲೈನ್ ಅಲ್ಲ. ಆ್ಯಕ್ಚುಲಿ diganth ಅವ್ರದ್ದು ಮತ್ತು ಸರ್ದು is the main you know story, ಅಂದರೆ ಮೇನ್ ಸ್ಟೋರಿ ಲೈನ್ ಅಂತ ಹೇಳ್ಬೋದು.
Yeah yeah
So whenever we would shoot also ಅಲ್ವಾ, I felt like sir is obviously a genius, brilliant mind. I can add you know more words like this, but he is an amazing friend to sit with and listen to. Not even talk to, <laughs> listen to.
okay.
He'll talk and we'll just listen. ಅಷ್ಟು ಸಾಕು ನಮಗೆ, because he has so many experiences, so many things to share ಅಲ್ವಾ.
ಹೌದಾ? Okay. Yeah yeah
Apart from that, working experience was great, Gaurish. ನಿಜ ಹೇಳ್ತೀನಿ, I felt like ನನಗದು ಭಯ ಇಲ್ಲ. ಕೆಲಸದ ವಿಷಯದಲ್ಲಿ ಬಂದರೆ ನಂಗೆ ಸರ್ ಜೊತೆ ಕೆಲಸ ಮಾಡೋದು ಭಯ ಇಲ್ಲ ನನಗೆ. ಯಾರ ಜೊತೆ ಕೆಲಸ ಮಾಡೋದು ನಂಗೆ ಭಯ ಇಲ್ಲ. Only in real life, because I have so much respect for him, I'm scared to talk to him in real life or call him or you know reply message reply ಮಾಡೋಕೆ ನಂಗೆ ಭಯ ಆಗುತ್ತೆ. But when it comes to professional ಇದು, I think I really enjoyed and I want to do another film with him.
wonderful. So Rohini ಈ ಸಿನಿಮಾದಲ್ಲಿ ನಿಮ್ಮ ಹೆಸರು.
Yeah yeah thank you.
Good luck to Rohini. So Diganth, ನೀವು ನಿಮ್ಮ ಕರಿಯರ್ ಗ್ರಾಫ್ ತೊಗೊಂಡ್ರೆ ಒಂದಷ್ಟು ವಿಶೇಷ ಪಾತ್ರಗಳನ್ನ ಮಾಡಿದರೆ ಮತ್ತು ಒಂದಷ್ಟು ಸ್ಟೀರಿಯೋ ಟೈಪ್ ಆಗ್ತಾ ಇದ್ದೀರಾ ಅನ್ನೋ ಅಷ್ಟೊತ್ತಿಗೆ ನೀವು ಬ್ರೇಕು ಮಾಡಿರ್ತೀರ. ಅದನ್ನು ಆ ಬ್ರೇಕ್ ಮಾಡಿದ್ದು ಹೆಂಗೆ ಹೆಂಗೆ ರಿಸಲ್ಟ್ ಕೊಟ್ಟಿದೆ ನನಗೆ ಗೊತ್ತಿಲ್ಲ, ಬಟ್ ಆ ಥರದೊಂದು ಬ್ರೇಕ್ ಮಾಡಿರುವಂಥ ಒಂದು ಪಾತ್ರ ಅನ್ಸುತ್ತೆ ನಿಮಗೆ ಇದರಲ್ಲಿ ಇದು?
ಇದರಲ್ಲಿ ನನಗೆ ಆ ಬ್ರೇಕ್ ಮಾಡಿರೋ ಪಾತ್ರ ಅನ್ಸಲ್ಲ ನನಗೆ. ಏನಂದರೆ ನಾನು ಫಸ್ಟ್ ನನಗೆ ಈ ಕತೆ ಹೇಳಕ್ಕೆ ಬಂದಾಗ ನಾನು ಹಾಗೆ ಅಂದರೆ ಹಾಯ್ ಹಲೋ ಎಲ್ಲ ಆದಮೇಲೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಅವ್ರು ಗುರು ಗುರುರಾಜ್ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಅಂದರೆ ಯಾವ ಥರ ಸಿನಿಮಾ ಇರುತ್ತೆ ಇದು, ಯಾವ ಸಬ್ಜೆಕ್ಟ್ ಮೇಲೆ ಮಾಡಿದ್ದೀವಿ, ಇದನ್ನು ಈ ಪಾತ್ರಕ್ಕೆ ನಾವು ಯಾರನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೀವಿ ಅಂತ ಹೇಳಬೇಕಾದ್ರೆ ravichandran ಸರ್ ಹೆಸರು ಹೇಳಿದ್ರು. ಸೊ ನಾನು ಅವಾಗ ಹೇಳಿದೆ ಇಮಿಡಿಯೇಟಾಗಿ ನಾನು ಈ ಸಿನಿಮಾ ಮಾಡ್ತೀನಿ ಅಂದರೆ ರವಿ ಸರ್ ಮಾಡಿದ್ರೆ ನಾನು ಖಂಡಿತ ಮಾಡ್ತೀನಿ. ಯಾಕೆಂದರೆ ನನಗೆ ಅವ್ರದ್ದು ನನ್ನ ಚೈಲ್ಡ್ಹುಡ್ ಹೀರೋ ಅವರು.
ಯಾ ಯಾ
ನಾನು ನಾನು ಗ್ರೋಯಿಂಗ್ ಅಪ್ ಟೈಮ್ಸಲ್ಲಿ ಅವಾಗೆಲ್ಲ ನಾನು ಅವ್ರ ಸಿನಿಮಾಗಳನ್ನ ನೋಡಿಕೊಂಡು ಅವರ ಹಾಡಿಗೆ ಡಾನ್ಸ್ ಮಾಡಿಕೊಂಡು ಎಲ್ಲ ಬೆಳೆದವರು. ಸೊ ಹಾಗಾಗಿ ನನಗೆ ಅವ್ರ ಜೊತೆ ವರ್ಕ್ ಮಾಡೋದು ಒಂದು ಆಸೆ ಇತ್ತು. ಫಸ್ಟ್ ನಾನು ಮಾಡ್ತೀನಿ, ಅವ್ರು ಮಾಡ್ತಾ ಇದ್ದಾರೆ ನಾನು ಮಾಡ್ತೀನಿ ಹಿಂದೆ, ಆಮೇಲೆ ಕತೆ ಹೇಳಿ ಇವಾಗ ಏನು ಕತೆ, ನನ್ನ ನನ್ನ ಕ್ಯಾರೆಕ್ಟರ್ ಏನು ಅಂತ. ಸೊ ಹಾಗೆ ಶುರುವಾಗಿದ್ದು. ನನ್ನ ಕತೆ ಕೇಳಿದ್ಮೇಲೆ ನನಗೆ ನನ್ನ ಪಾತ್ರನೂ ಇಷ್ಟ ಆಯಿತು, ಆಮೇಲೆ ನನ್ನ ಇಡೀ ಟ್ರ್ಯಾಕ್ ನನಗೆ ಇಷ್ಟ ಆಯಿತು. ಹೇಗೆ ಅವನ ಅನಿಲ್ ಪಾತ್ರ, ನನ್ನ ಹೆಸರು ಅನಿಲ್ ಅನಿಲ್ ಅಂತ ಈ ಸಿನಿಮಾದಲ್ಲಿ ಅನಿಲ್ ಕ್ಯಾರೆಕ್ಟರ್ ಹೇಗಿದೆ, ಅವ್ರದ್ದು ಹೇಗೆ ಮುಂದೆ ಏನಾಗುತ್ತೆ ಅನ್ನೋದೆಲ್ಲ ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಅದು ಇಮ್ಮಿಡಿಯೇಟಾಗಿ ಈ ಸಿನಿಮಾ ಮಾಡ್ತೀನಿ ಅಂತ ಒಪ್ಕೊಂಡೆ. ಅದೇ ನೀವು ಹೇಳಿದ್ರಲ್ಲ, ಒಂದು ಕೆಲವುದು ಒಂದು ಸಣ್ಣ ಪಾತ್ರಗಳಿಂದ ಏನೇನೋ ಆಗುತ್ತೆ ಅಂತ, ಅದಕ್ಕೆ ನಾನು ಒಂದು ಉತ್ತರ ಎಕ್ಸಾಂಪಲ್ ಕೊಡ್ತೀನಿ. ಅಂದರೆ ನಾನು ಹಾಸ್ಟೆಲ್ ಹುಡುಗರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ, ತುಂಬಾ ಚಿಕ್ಕ ಪಾತ್ರ.
ಹೌದು ಹೌದು, ಭಾಳ ಚೆನ್ನಾಗಿ ಮಾಡಿದಿರಿ. ಮತ್ತೆ ನಂಗೆ ತುಂಬ ಇಷ್ಟ ಅದು.
ಹಾ, thank you. So ಆ ಪಾತ್ರನ, ಆ ಚಿಕ್ಕ ಪಾತ್ರನ ನೋಡಿ ನನಗೆ ಈಗ ನೆಕ್ಸ್ಟ್ ಒಂದು ಸಿನಿಮಾದಲ್ಲಿ, ಅದೊಂದು ದೊಡ್ಡ ಸಿನಿಮಾ, ದೊಡ್ಡ ಬಜೆಟ್ ಸಿನಿಮಾ. ಸೊ ಅದರಲ್ಲಿ ನನಗೆ ಒಂದು ಉತ್ತರಾಖಂಡ ಅಂತ, ಅದರಲ್ಲಿ ನನಗೆ ಡೈರೆಕ್ಟ್ರು ಎಷ್ಟು ಇಂಪ್ರೆಸ್ ಆದರೂ ಆ ಚಿಕ್ಕ ಪಾತ್ರದಿಂದ ಒಳ್ಳೆ ಪಾತ್ರ ಬರಿತೀನಿ, ಇದೇ ಥರದ್ದು ಒಂದು ಮೈಂಡಲ್ಲಿ ಇಟ್ಕೊಂಡು ಒಳ್ಳೆ ಪಾತ್ರ ಬರಿತೀನಿ ಅಂತ ಅವರು ಬರೆದ್ರು. ಸೊ ಹೀಗೆ ನನಗೆ ಒಂದು ಚಿಕ್ಕ ಪಾತ್ರದಿಂದ ಇನ್ನೊಂದು ಸಿನಿಮಾ ಸಿಕ್ತು.
Yeah yeah yeah
ಹಾಗೆ ಯಾರಿಗೆ ಗೊತ್ತು ಈ ಸಿನಿಮಾದಿಂದ, ಇದರಲ್ಲಿ of course Ravichandran sir main, ಇಡೀ ಸಿನಿಮಾಗೆ ಅವರು, ನಾನು ಒಂದು ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಬೋದು. ಬಟ್ ಈ ಪಾತ್ರ ನೋಡಿ ನನಗೆ ಇನ್ನೆಷ್ಟು ಸಿನಿಮಾಗಳು ಸಿಗ್ಬೋದು.
correct. So it's not about the length actually ಅಲ್ವಾ?
Hmm correct,
Yeah,
It is the it is the
impact
absolutely.
impact that you create ಅಲ್ವಾ?
Yeah yeah
impact you create.
So ಅದು ತುಂಬ ಮುಖ್ಯ ಅಂತ ಅನ್ಸುತ್ತೆ ನನಗೆ.
ಹೌದು ಹೌದು ಹೌದು.
ravichandran ಜೊತೆಗೆ ನಿಮ್ಮ ಅನುಭವ ಹೇಗಿತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು diganth?
ಅದೇ ಸಹಜವಾಗಿ ಖಂಡಿತ ಅವ್ರ ಜೊತೆ ನಾನು ಫಸ್ಟ್ ಟೈಮು ಅವ್ರನ್ನ, ಅಂದರೆ ಈ ಹಿಂದೆ ಈ ನಮ್ಮ ಕನ್ನಡ ಚಿತ್ರರಂಗದ ಈ ಫಂಕ್ಷನ್ಗಳಲ್ಲಿ, ಇವೆಂಟ್ಗಳಲ್ಲಿ ಎಲ್ಲ ಮೀಟ್ ಮಾಡಿದ್ದೆ.
ಇದೇ ಮೊದ ಇದೇ ಮೊದಲನೇ ಬಾರಿಗೆ ಅಲ್ವಾ ನೀವು ಮಾಡಿದ್ದು? ಓಕೆ. ಹ್ಞೂ
ಹಾಯ್ ಸರ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಷ್ಟೇ. ಬೇರೆ ಅದಕ್ಕಿಂತ ಜಾಸ್ತಿ ಇಂಟ್ರಾಕ್ಷನ್ ಏನೂ ಆಗಿರಲಿಲ್ಲ. ಸೊ ಈ ಸಿನಿಮಾದಲ್ಲಿ ನಾವು ಒಟ್ಟಿಗೆ ಆ್ಯಕ್ಟ್ ಮಾಡಬೇಕಾದ್ರೆ ಜೊತೆಗೆ ಕೂರ್ತಾ ಇದ್ವಿ, ಲೈಟಿಂಗ್ ನಡಿಬೇಕಾದ್ರೆ ಹರಟೆ ಹೊಡಿತಾ ಇದ್ವಿ, ಬೇರೆ ಬೇರೆ ಏನೇನೋ ವಿಷಯಗಳ ಬಗ್ಗೆ ಅವ್ರು ಹೇಳ್ತಾ ಇದ್ರು, ಅವರ ಎಕ್ಸ್ಪೀರಿಯನ್ಸು, ಫನಿ ಇನ್ಸಿಡೆಂಟ್. ಅವರು ಹೀಸ್ ಹಿಲೇರಿಯಸ್. ಅವರು ಅವ್ರ ಜೊತೆ ನೀವು ಕೂತ್ರೆ ನಗ್ತಾನೆ ಇರ್ತೀರಾ.
ಹೌದು.
ಎಲ್ಲರ ಯಾರ್ಯಾರು ಕಾಣ್ತಾರೋ ಎಲ್ಲರ ಕಾಲು ಎಳಿತಾರೆ, ಎಲ್ಲರಿಗೂ ರೇಗಿಸ್ತಾರೆ. ಕ್ಯಾಮ್ರಾಮನ್ ಹಿಡಿದು ಎಲ್ಲರನ್ನೂ, ಡೈರೆಕ್ಟ್ರನ್ನೂ ಬಿಡಲಿಲ್ಲ. ಸೊ ಅವ್ರ ಜೊತೆ ಕೂತ್ಕೊಂಡಾಗ ನಾವು ಐದರ್ ನಗ್ತಾ ಇದ್ವಿ, ಇಲ್ಲ ಅಂದರೆ ಅವರು ಆ ಹಾಡುಗಳು ಕಂಪೋಸ್ ಮಾಡೋರು, ತುಂಬ ಹಾಡುಗಳನ್ನು ಕಂಪೋಸ್ ಮಾಡಿ ಇಟ್ಟಿದ್ದಾರೆ. ಸೊ ಅದನ್ನೆಲ್ಲ ನಮಗೆ ಕೇಳಿಸೋರು, ಇದು ಹೇಗಿದೆ ಕೇಳು, ಅದು ಹೇಗಿದೆ ಕೇಳು ಅಂತ. So it was over all ಒಳ್ಳೆ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ. ನಾನು ಒಂದು ಕಲ್ತಿದ್ದಂದರೆ, ಆ ಮನುಷ್ಯ ಸಿನಿಮಾನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದಿದೆಯಲ್ಲ, ಆ ಪ್ಯಾಷನ್ ಅನ್ನೋದ ಅವರಿಂದ ಕಲಿಬೇಕು. ಅವರು ಎಲ್ಲದೂ ಟ್ರೈ ಮಾಡಿದ್ದಾರೆ. ಅವ್ರು ಹೇಳಿದ್ರು, ನಾನು ಎಲ್ಲದೂ ಟ್ರೈ ಮಾಡಿದ್ದೀನಿ ಇಂಡಸ್ಟ್ರಿಲಿ ಅಂತ. ಅಂದರೆ ಡಿ ಒ ಪಿನೂ ನಾನು ಕ್ಯಾಮ್ರಾನು ಹ್ಯಾಂಡಲ್ ಮಾಡಿದ್ದೀನಿ ಅಂತ ಹೇಳಿದ್ರು. ಸೊ ನನಗೆ ಅವಾಗ ಅಂದರೆ ಒಂದು ಸಿನಿಮಾನ ಪ್ರೀತಿ ಮಾಡಿದ್ರೆ ಈ ಮಟ್ಟಕ್ಕೆ ಮಾಡಬೇಕು ಅಂತ ಅನ್ನಿಸ್ತು.
ಹ್ಞೂ ಹ್ಞೂ ಸೊ ಹಾಗೆ ಒಂದು ಒಳ್ಳೆ ನಟನ ಜೊತೆಗೆ ನೀವು ಹೇಳ್ದಂಗೆ ನಾವೆಲ್ಲ ನೋಡಿ, ನಾವೆಲ್ಲ ನಾನು ನಂಗೆ ನೆನಪಿದೆ, ನಾನು ಹೇಳಿದ್ದೀನಿ ಕೂಡ, ಪ್ರೇಮಲೋಕ ನೋಡಬೇಕಾದ್ರೆ ನಾನು ನಿಂತ್ಕೊಂಡು ನೋಡಿದ್ದೀನಿ.
ಹಾ
ನಂಗೆ ಟಿಕೆಟ್ ಸಿಕ್ಕಿರಲಿಲ್ಲ, ಒಂದು ಕಡೆ ಸೈಡಿಗೆ ನಿಂತ್ಕೊಂಡು,
Hmm. <laughs>
ಹಾ
ಅಂದರೆ ಥರ್ಡ್ ಕ್ಲಾಸಲ್ಲಿ ಆ್ಯಕ್ಚುಲಿ.
ಗೊತ್ತಾಯ್ತು.
Yeah
okay, ಯಾಕೆಂದರೆ ಬಾಲ್ಕನಿ ಟಿಕೆಟ್ ಯಾವುದೂ ಸಿಕ್ಕಿರಲಿಲ್ಲ. ಅದು ಒಂದು ಗೋಲ್ಡನ್ ಯುಗ ಅವೆಲ್ಲ, ಅಂದರೆ
yeah
ಹೌದು ಹೌದು,
ಬ್ಲ್ಯಾಕ್ ticket.
yeah
ಈಗ ಬ್ಲ್ಯಾಕ್ ಟಿಕೆಟ್ ಅಂದರೆ ಯಾರಿಗೂ ಗೊತ್ತಿಲ್ಲ.
yeah oh God, yeah.
ಯಾರು ಗೊತ್ತೇ ಇಲ್ಲ ಅನ್ಸುತ್ತೆ.
ಆ ಥರದ್ದು ನಿಂತ್ಕೊಂಡು ನೋಡಿರೋದು. ಆಮೇಲೆ
ಕ್ರಿಕೆಟ್ ಮ್ಯಾಚ್ ಅಲ್ಲಿ ಈಗ ಬ್ಲ್ಯಾಕ್ ಎಲ್ಲ ನಡೀತಾ ಇದೆ ಅಂತ ಕೇಳ್ಪಟ್ಟೆ, ಅದೊಂದು ಗೊತ್ತಿರುತ್ತೆ ಬಿಟ್ರೆ ಸಿನಿಮಾದ್ ಗೊತ್ತಿರಲ್ಲ.
ಹಾಂ ಅಲ್ಲಿ ನಡೀತಾ ಕರೆಕ್ಟ್ ಕರೆಕ್ಟ್ ಸಿನಿಮಾದ ಗೊತ್ತಿರಲ್ಲ. ನಾನು ಒಂದಷ್ಟು ಪ್ರಶ್ನೆಗಳು ಅನ್ಕೊಂಬಂದಿದ್ದೀನಿ ಈ ಜಜ್ಮೆಂಟ್ ಅಂತ ಇರೋದ್ರಿಂದ.
Oh
ಓಕೆ, ಇದನ್ನು ನೀವಿಬ್ಬರೂ ಹೇಳ್ಬೋದು. ನೀವು ನಿಜ ಜೀವನದಲ್ಲಿ ನ್ಯಾಯಾಧೀಶ ಆಗಿದ್ದರೆ ಯಾವ ಹೀರೋಯಿನ್ ಮೇಲೆ ಕೇಸ್ ಹಾಕಿ ಕಟಕಟೆಗೆ ಎಳಿತಾ ಇದ್ರಿ?
ನಾನು ನಿಜ ಜೀವನದಲ್ಲಿ ಲಾಯರ್ ಆಗಿದ್ರೆ, ಅಲ್ಲ ಜಡ್ಜ್ ಆಗಿದ್ರ, ಹಾ ಲಾಯರ್ ಆಗಿದ್ರ.
ಜಡ್ಜ್ ಆಗಿದ್ರು ಅಂದ್ಕೊಳ್ಳಿ, ಲಾಯರ್ ಆಗಿದ್ರು ಅಂದ್ಕೊಳ್ಳಿ.
ಓ, ತುಂಬಾ ಕಾಂಪ್ಲಿಕೇಟೆಡ್ ಇದು, ಕಾಂಟ್ರವರ್ಸಿ ಏನಾಗಲ್ಲ ತಾನೆ?
ಇಲ್ಲ, ಜೋಕ್ ಅಷ್ಟೇ. ಓಕೆ, ಸ್ವಲ್ಪ ಟೈಮ್ ಬೇಕಾ ಯೋಚನೆ ಮಾಡೋಕ್ಕೆ?
ಇಲ್ಲ, ನಾನು ರಮ್ಯಾ ಅವ್ರನ್ನ ಕರೆದು ಕೇಳ್ತೀನಿ, ಯಾಕೆ ನೀವು ಕಾಂಗ್ರೆಸ್ ಪಾರ್ಟಿಯಿಂದ ಬಿಟ್ರಿ ಅಂತ.
ಏನಂತ? ಹಾಂ, ಓ
ಅವರು ಇನ್ಫಾರ್ಮೇಶನ್ ಹೆಡ್ ಏನೋ ಆಗಿದ್ರಲ್ಲಿ ಡೆಲ್ಲಿಲಿ, ಸೊ ಅದು ಯಾಕೆ ಬಿಟ್ಟು ಬಂದ್ರ?
ಹೌದು, ಹಾಂ, ಓಕೆ. ಅಲ್ಲ, ಬಟ್ ಅವ್ರು ನಿಮಗೇನು ಅನ್ಯಾಯ ಮಾಡಿಲ್ವಲ್ಲ, ನಿಮಗೇನಾದ್ರೂ ಅನ್ಯಾಯ ಮಾಡಿದರೆ ಅಂತ.
ಅಲ್ಲ, ಜನಕ್ಕೊಂದು ಹೋಪ್ ಸಿಕ್ತಲ್ಲ ರಮ್ಯಾ ಅವರು ಈಗ ಚೇಂಜ್ ಮಾಡ್ತಾರೆ ಅಂತ, ಹಾಗೆ.
ಓ ಹಂಗೆ, ಓ ಹಾಗೆ, ಓಕೆ ಓಕೆ ಓಕೆ. ಹಾಂ ಹಾಂ.
ಸೊ ಆ ಥರ ಯಾಕೆ ಬಿಟ್ರಿ ಅಂತ.
ನೀವು ಅವ್ರ ಜೊತೆಲಿ ಸಿನಿಮಾ ಮಾಡಿದ್ದೀರಲ್ಲ ಆ್ಯಕ್ಚುಲಿ?
ಹೌದು, ನಾವು ಎರಡು ಸಿನಿಮಾ ಜೊತೆಗೆ ಮಾಡಿದ್ವಿ.
ಓಕೆ,
ಮೀರಾ ಮಾಧವ ರಾಘವ ಅಂತ ಅವರು ಕೋರ್ಟ್ ರೂಮ್ ಡ್ರಾಮಾ ಕಿಂಗ್ ಅವರು, ಟಿ ಎನ್ ಸೀತಾರಾಮ್ ಅವರು. ಸೊ ಅವರ ನಿರ್ದೇಶನದಲ್ಲಿ ಅದನ್ನ ಮಾಡಿದ್ವಿ. ಆಮೇಲೆ ನಾಗರಹಾವು ಅಂತ ಒಂದು ಸಿನಿಮಾ ಮಾಡಿದ್ವಿ.
ಹೌದು ಹೌದು. ಅದಾದಮೇಲೆ ನೀವು ಒಂದೇ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದು ಹಾಸ್ಟೆಲ್ ಹುಡುಗರು, ಅವರು ಗೆಸ್ಟು, ನೀವು ಗೆಸ್ಟ್.
ಹಾ, ಕರೆಕ್ಟ್ Correct correct.
ನೀವು ಯಾರಾದ್ಮೇಲೆ ಹಾಕ್ತೀರಾ ಕೇಸು ಹೀರೋ ಮೇಲೆ?
ರವಿ ಸರ್ ಅವ್ರ diganth, ಇವರಿಬ್ಬರು ಮಧ್ಯದಲ್ಲಿ ಒಬ್ಬ diganth ಯಾಕೆ ಅಂದರೆ ನನ್ನ ಜೊತೆ ಇನ್ನೂ ಸಿನಿಮಾ ಯಾಕೆ ಮಾಡಿಲ್ಲ ನಾವು ಅಂತ.
ಹಾ,
ಕರೆಕ್ಟ್.
ನಾನು ಮೇಘ್ನವರು ಒಂದೇ ಕಾಲೇಜು ನಾವು.
Yeah yeah
ಹೌದಾ?
ಹಾ,
Jain college.
ಯಾವ ಕಾಲೇಜ್?
Jain ಕಾಲೇಜಲ್ಲಿ, ಬಸವನಗುಡಿ, ವಿ ವಿ ಪುರಂ.
ಓ ಹೌದಾ,
Yeah,
ಹ್ಮ್ ಇಲ್ಲ,
ಕ್ಲಾಸ್ಮೇಟ ನೀವಲ್ಲ? ಹ್ಞೂ
I I don't know.
junior Junior ಅನ್ಸುತ್ತೆ.
Yeah, I am confused.
ಹಾಂ ಹಾಂ ಹಾಂ.
Which year did you pass?
ಹಾ, ನಾನು two thousand four April.
Oh, ನಾನು ಟೂ ತೌಸಂಡ್ ಸಿಕ್ಸ್.
ಹಾ, ನನ್ಕಿಂತ ಜೂನಿಯರ್. ಬಟ್ ಅವಾಗ ಒಂದ್ಸತಿ ಎಲ್ಲೋ ಮಾತಾಡಿದ್ವಿ.
ಯಾ, ಇಲ್ಲ, ನಾವು ಆಗಾಗ ಮೀಟ್ ಅಂದರೆ ಅಲ್ಲಿ ಇನ್ the industry ಅಂದರೆ ಮೀಟ್ ಮಾಡ್ತಾ ಇರ್ತೀವಲ್ಲ ಫಂಕ್ಷನ್ನು ಅಥವಾ ಅಲ್ಲಿ ಇಲ್ಲಿ ಅಂತ.
ಹಾ,
ಸೊ
ಅವಾಗ ಅನ್ಸಿತ್ತಾ ಇವ್ರು ಹೀರೋ ಆಗ್ತಾರಂತ ಹೇಳಿ ನಿಮಗೆ ಅನ್ಸಿತ್ತಾ?
ಹಂಡ್ರೆಡ್ ಪರ್ಸೆಂಟ್. ಅಂದರೆ I didn't know him personally, but ಅವ್ರು ಫಸ್ಟ್ ಪರ್ದೆ ಮೇಲೆ ಕಾಣಿಸ್ಕೊಂಡಾಗ I was like, ಇವ್ರ ಥರ ಯಾರೂ ಇಲ್ಲ ಇಂಡಸ್ಟ್ರೀಲಿ, ಚೆನ್ನಾಗಾಯ್ತು ಇವ್ರು ಈ ಥರ ಹೀರೋ ಬಂದಿದ್ದು ಇಂಡಸ್ಟ್ರಿಗೆ, ಒಳ್ಳೇದಾಯಿತು ಅಂತ ಅನಿಸ್ತು.
ಸೊ ಎರಡನೇ ಪ್ರಶ್ನೆ, ಲೈಫಲ್ಲಿ ನ್ಯಾಯ ಇಲ್ಲ ಅಂತ ಯಾವಾಗಾದ್ರೂ ಅನ್ಸಿದ್ಯಾ? ಸಾರಿ, ಈ ಜಡ್ಜ್ಮೆಂಟ್ ಅಂತ ಯೋಚನೆ ಮಾಡಿ ನಾನು.
ಚೆನ್ನಾಗಿದೆ ಇದು ಕ್ವೆಶನ್, ಆ್ಯಕ್ಚುಲಿ ಚೆನ್ನಾಗಿದೆ, ಇದು ಎಲ್ರಿಗೂ ಅನ್ಸಿರುತ್ತೆ ಅಲ್ವಾ?
ನಿಜವಾಗ್ಲು ನಿಜವಾಗ್ಲೂ ಅನ್ಸಿರುತ್ತೆ. ಅಂದ್ರೆ ನನ್ನ ಹತ್ರ ಯಾಕೆ ಈ ಥರ ಆಗ್ತಾ ಇದೆ ಅಂದ್ರೆ, ನಾನೇನು ತಪ್ಪು ಮಾಡದೇ ಇರೋನಿಗೆ ಯಾಕೆ ಈ ಥರ ಅನ್ಯಾಯ ಆಗ್ತಾ ಇದೆ ಅಂತ ಅನ್ಸತ್ತೆ. ನ್ಯಾಯ ಇದೆಯಾ ಇಲ್ಲಿ ಅಂತ
ಕರೆಕ್ಟ್. ಹಾಂ, ನಿಮಗೆ ಯಾವಾಗ ಅನ್ಸಿದೆ diganth?
ಸಾಕಷ್ಟು ಸತಿ ಅನ್ಸಿದೆ ಅದು.
ಹ್ಞೂ ಹ್ಞೂ
ಅಂದ್ರೆ ಯಾವುದೋ ಒಂದು ವಿಷಯ, ಯಾವುದೋ ಒಂದು ಸಬ್ಜೆಕ್ಟ್ ಅಥವಾ ಯಾವುದೋ ಒಂದು ಸಿನಿಮಾ ನಮ್ಗೆ ಸೇರ್ಬೇಕು, ನಮಗೆ ಬರಬೇಕಾಗಿತ್ತು, ಬಟ್ ಏನು ಕಾರಣ ಇಲ್ಲದೆ ಅದು ನಮ್ಮ ಕೈ ತಪ್ಪು ಹೋಗಿರೋದು. ಅವಾಗ ಅನ್ಸುತ್ತೆ, ಏನ್ ಗುರು ಇದು ನ್ಯಾಯ ಇದು, ಅದು ನನ್ನ ಬದಲು ಬೇರೆ ಯಾರನ್ನೋ ಆ ಥರ ತಗೊಂಡಿದಾರಲ್ಲ ಅಂತ ಎಲ್ಲ ಅನ್ಸೋದು, ಅನ್ಸಿದ್ದು ಇದೆ.
ಕರೆಕ್ಟ್.
ಸೊ ಹಾಗಾಗಿ ನ್ಯಾಯ ಎಲ್ಲಿದೆ ಅಂತ ಅನ್ಸುತ್ತೆ.
ನಿಮಗೆ?
ಇಲ್ಲ, ಅನಿಸಿದೆ.
ಹ್ಞೂ ಹ್ಞೂ
ಬಟ್ ನಾವು ರೈಟ್ ನಾವು ನಾನು when I look back ಅಲ್ವಾ, I have a better understanding of life ಅಂತ ನನಗೆ ಅನಿಸುತ್ತೆ. There's so much to learn still, but ಏನೇನು ನಾನು ಸ್ವಲ್ಪ ಏನು ಅರ್ಥ ಮಾಡ್ಕೊಂಡಿದ್ದೀನಲ್ವಾ, whatever happens happens for a reason and for a good reason. ಆ ಟೈಮ್ಗೆ ನಿಮಗೆ ಅಯ್ಯೋ ನ್ಯಾಯ ಇಲ್ವಲ್ಲ ಅಂತ ಅನ್ಸಿದ್ರು ಆಮೇಲೆ ಅದು ನಿಮ್ಗೆ ಆನ್ಸರ್ ಸಿಗುತ್ತೆ ಯಾಕೆ ಅದು ಆಗಿದ್ದು ಅಂತ.
ಇಲ್ಲ, ಆ ಥರದಲ್ಲಿ ನೋಡಿದ್ರೆ ನನಗೆ ಅಂದರೆ ನನಗೆ ಕಣ್ಣಿಗೆ ಏಟಾಯಿತು ನಾನು ಶೂಟಿಂಗ್ ಮಾಡಬೇಕಾದ್ರೆ. ಅದು ಅವಾಗ ಅನ್ಸೋದು, ಅಂದರೆ ನಾನು ಯಾರಿಗೂ ಏನು ತಪ್ಪು ಮಾಡಿರಲಿಲ್ಲ, ನನಗೆ ಏನಕ್ಕೆ ಆಗ್ಬೇಕಾಯ್ತು ಅಂತ.
Actually Diganth, I was so ang ಅಂದರೆ ನಂಗೆ diganth ಅವ್ರಿಗೆ ಗೊತ್ತಿಲ್ಲ personally. We obviously I know him generally, I know him and I genuinely like him as a person. But ಆ ಇನ್ಸಿಡೆಂಟ್ ಆದಾಗ ನನ್ಗೆ ಗೊತ್ತಾದಾಗ ನಂಗೆ ತುಂಬ ಕೋಪ ಬಂದಿತ್ತು.
ಯಾಕೆ?
I was like, I don't want take the other person's name, but I was like, how could that person do that to him ಅಂತ.
Okay, ಕಣ್ಣು ಇದಾದಾಗ.
I I mean obviously, yeah, I was very upset.
ಕಣ್ಣು ಏಟಾದಾಗ ನಾವು ಒಂದು ಸೀನಲ್ಲಿ ನನ್ನ ಕೋಸ್ಟಾರು ಆ ಆ ಇಂಪ್ರೂವೈಸ್ ಮಾಡೋದಕ್ಕೆ ಹೋಗಿ ಕೋಪ ಮಾಡ್ಕೊಂಡಿರ್ಬೇಕು ನನ್ನ ಮೇಲೆ ಆ ಸೀನಲ್ಲಿ. ನನಗೆ ಬಟ್ಟೆ ಎಲ್ಲ ತೆಗೆದು, ಅದು ಒಂದು ಹೋಟೆಲ್ ರೂಮ್ ಥರ ಅದು, ಅಲ್ಲಿ ಶೂಟ್ ಮಾಡ್ತಾ ಇದೀವಿ, ಬಾಗಿಲು ತೆಗೆದು ಬಟ್ಟೆ ಎಸ್ದು ನನ್ನ ರೂಮಿಂದ ಆಚೆ ಹಾಕ್ಬೇಕು, ಅಷ್ಟೇ ಇದೆ ಸೀನು. ಸೊ ಆಕೆಗೆ ಮಾಡೋಕ್ಕೆ ಬರ್ತಾ ಇಲ್ಲ, ಒಂದು ಹದಿನೈದು ಇಪ್ಪತ್ತು ಟೇಕ್ ಆಯಿತು, ಡೈರೆಕ್ಟರ್ ಸ್ವಲ್ಪ ಕೋಪ ಮಾಡ್ಕೊಂಡ್ರು, ಟೈಮ್ ಆಗ್ತಾಯಿತ್ತು. ಸೊ ಇಂಪ್ರೂವೈಸ್ ಮಾಡೋಕ್ಕೆ ಹೋಗಿ ಅದಕ್ಕೆ ರಿಯಲ್ ಕೋಪ ಥರ ತೆಗ್ ತೆಗಿಯಕ್ಕೆ ಹೋಗಿ ಆ ಬಟ್ಟೆ ಎಸ್ದ ಮೇಲೆ ಇನ್ನ ಹಿಂಗೆ ಕೈಗೆ ಹಿಂಗೆ ಹಾಕಿದ್ದಾರೆ, ಆ ಶೂಸ್ ಸಿಕ್ಕಿದೆ ಅವ್ರದ್ದು, ಲೇಡೀಸ್ ಶೂಸ್ ಇರುತ್ತೆ ಗೊತ್ತಾ, ಪಾಯಿಂಟ್ ಸ್ಟೆಲಿಟೋಸ್ ಏನೋ
ಹ್ಞೂ ಓಶೆ ಹ್ಞೂ
Yeah, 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 yeah.
ಅಂತಾರಲ್ಲ, ಅದನ್ನ ತೆಗೆದು ಎಸ್ಬಿಟ್ರು.
ಹ್ಞೂ
ಅದು ತೆಗೆದು ಎಸ್ತಿದ್ದಂಗೆ ನನಗೆ ಕಣ್ಣಿಗೆ ಸೀದಾ ಹೊಡಿತು. ಫಸ್ಟ್ ಬಟ್ಟೆ ಎಸ್ತಿದ್ದಾರೆ, ನಾನು ಹಿಂಗೆಲ್ಲ ತೊಗೊತಾ ಇದ್ದೀನಿ, ಅಷ್ಟೊತ್ತಿಗೆ ಅದನ್ನ ಎಸ್ಬಿಟ್ರು, ಸಡನ್ ಆಗಿ ಬಂದು ಹೊಡಿತು. ಸೊ ಅವಾಗ ಅನ್ಸುತ್ತೆ ನ್ಯಾಯ ಎಲ್ಲಿದೆ ಇವರು, ನಾನು ಏನು ತಪ್ಪು ಮಾಡಿದ್ದೆ ಅಂತ.
So sorry that you went through something like that.
It's okay, thank you, thank you.
You're awesome. <laughs> But see how he's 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 so awesome even now.
ನಿಜ. Yeah yeah yeah
Alva, that doesn't even, it, it happened and it hurts, but he's still awesome.
ಅವಾಗ ನೋಡೋಕೆ ಭಾಳ ಭಯಾನಕ ಅನಿಸ್ತಿತ್ತು ನಿಜವಲ್ಲೂ, ಬೇಜಾರಾಗೋದು.
No, I think he's good looking always.
Yeah, is so he's he is so good looking that you know he create jealousy,
<laughs> Yeah, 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 I think he does.
you know he creates inferiority complex.
Yeah. You're, you're right, you're right, yeah.
ಹಾಂ ಹಾಂ ನೋಡಿ, ಆದ್ರೆ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಅಂದರೆ ತಮ್ಮ ಬಗ್ಗೆ, ಅವ್ರ ಗಡ್ಡಕ್ಕೆ ಡೈ ಕೂಡ ಮಾಡ್ಕೊಂಡಿಲ್ಲ ನೋಡಿ.
I'll tell you what, he's, he's got silent, silent confidence, correct?
ಈ
ನಾನು ಹೇಳಿದ್ದು.
ಹಾಂ ಹಾಂ
Uh, strong strength confidence, yeah.
ಯಾ yeah ಯಾ ಇನ್ನೊಂದು ಪ್ರಶ್ನೆ, ಪ್ರೇಕ್ಷಕರ ಮೇಲೆ ಕೇಸ್ ಹಾಕ್ಬೇಕಂತ ಯಾವಾಗಾದ್ರೂ ಅನ್ಸಿದ?
ಇಲ್ಲಪ್ಪ, ಪ್ರೇಕ್ಷ ಪ್ರೇಕ್ಷಕರ ಜಡ್ಜ್ಮೆಂಟೇ ಅಲ್ಟಿಮೇಟು. ನಂದು ಒಂದಷ್ಟು ಸಿನಿಮಾಗಳಿಗೆ ತುಂಬ ಬೈದಿದ್ದಾರೆ, ಇನ್ಕ್ಲೂಡಿಂಗ್ ಆ್ಯಕ್ಟರ್ಸು, ಡೈರೆಕ್ಟರ್ ಎಲ್ಲರಿಗೂ ಸೇರಿಸಿ ಬೈದಿದ್ದಾರೆ. ಬಟ್ ಅವಾಗಲೂ ಅವ್ರು ತಪ್ಪು ಅಂತ ಯಾವತ್ತೂ ಅನ್ಸ್ಲಿಲ್ಲ, ಅವ್ರ ಜಡ್ಜ್ಮೆಂಟೇ ಅಲ್ಟಿಮೇಟ್.
Final judgement.
ಹೌದು,
ಓಕೆ, ನಿಮಗೆ?
ಪ್ರೇಕ್ಷಕರ ಮೇಲೆ
ಅದನ್ನ ಸ್ವೀಕಾರ ಮಾಡ್ಬೇಕಷ್ಟೇ. ಸಾರಿ, ಹಾಂ,
ಹ್ಞೂ ಯಾವಾಗ, ಯಾವ ಸಿನಿಮಾಗೆ ಅನಿಸಿದೆ, ಯಾವ ಸಂದರ್ಭದಲ್ಲಿ ಅನಿಸಿದೆ?
ಅನ್ಸಿದೆ. ಯಾವ ಸಿನಿಮಾಗೆ ಅನ್ಸಿದೆ ಅಂತ? No, I felt like my first movie, ನಮ್ಮೇರ್ಲೊಂದಿನ.
ಜರ್ನಲಿಸ್ಟಾ ನೀವು ಪ್ರೇಕ್ಷಕರ?
ಹಾಂ, ನಾ actually can we repeat the question?
ಅಲ್ಲ, ಪ್ರೇಕ್ಷಕರ ಮೇಲೆ ಕೇಸ್ ಹಾಕಬೇಕು ಅಂತ ಯಾವಾಗ ಅನಿಸಿದ್ದು ನಿಮಗೆ?
ಅದೇ ಫಸ್ಟ್ ನಮ್ಮೇರ್ಲೊಂದಿನ ಸಿನಿಮಾ ರಿಲೀಸ್ ಆದಾಗ I felt like <laughs> my performance deserved more ಅಂತ ಅನಿಸ್ತು, because I tell you why, because I had got lot of big banner offers. ನಾನು ಟೆಲಿವಿಷನ್ ಮಾಡುವಾಗ ತುಂಬ ಆಫರ್ಸ್ ಬಂತು. ನಾನು ಕಾಲೇಜಲ್ಲಿದ್ದೆ, ಬಟ್ ನನಗೆ ಪೇರೆಂಟ್ಸ್ ಅಂದರೆ ನೀನು ಕಾಲೇಜ್ ಮುಗಿಸ್ಮೇಲೆ ನೀನು ಸಿನಿಮಾ ಮಾಡಬೇಕು, ಅಲ್ಲಿವರೆಗೂ ಮಾಡೋಂಗಿಲ್ಲ ಅಂತ. So I was doing my dance, ಅದು ಇದು ಮಾಡ್ತಾ ಇದ್ದೆ. I did not take up those glamorous movies because I want to have a long run in the industry. Glamorous ಅಂದಮೇಲೆ ಒಂದು ಐದು ವರ್ಷ ಆದಮೇಲೆ ಮುಗ್ದೋಗುತ್ತೆ ಅಂತ ಒಂದು ಇತ್ತಲ್ವಾ ಆವಾಗ.
ಹೌದು ಹೌದು ಹೌದು.
ಸೊ I was like, ನಾನು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆರ್ಟಿಸ್ಟ್ ಅಂತ ತೋರಿಸ್ಕೊಂಡ್ರೆ ಅಟ್ಲೀಸ್ಟ್ ಒಂದು thirty years life long cinema ಮಾಡ್ಕೊಂಡಿರ್ಬೋದು ಅಂತ. When I did that, I felt like I didn't get appreciate. I like, why can why couldn't you guys appreciate me ಅಂತ ಅನಿಸ್ತು.
<laughs> ಓಕೆ, ಇಲ್ಲ ನನಗೆ ನನಗೂ ಜೆನ್ಯೂನ್ಲಿ ಅನಿಸುತ್ತೆ ಆ ಸಿನಿಮಾಗೆ ಇನ್ನೂ ಅಪ್ರಿಸಿಯೇಷನ್ ಸಿಗಬೇಕಾಗಿತ್ತು.
ಯಾ ಯಾ ಯಾ
ಆ ಸಿನಿಮಾ ಕೂಡ ತುಂಬ ಚೆನ್ನಾಗಿತ್ತು, ನಮ್ಮ ಏರಿಯಲ್ಲಿ ಒಂದಿನ.
ಹ್ಮ್ ನಾನು ಮೂವಿ ಪ್ರೀಮಿಯರ್ ಕೂಡ ಬಂದಿದ್ದೆ ನಾನು.
ಯಾ ಸೊ ಆ ಸಿನ್
ನೀವು ಬಂದಿದ್ರಾ?
ಹ್ಮ್
ಓ,
ಓಕೆ. ಆಮೇಲೆ ಈಗ ಇನ್ನು ಲಾಸ್ಟ್ ಪ್ರಶ್ನೆ, ಈ ಸೀರೀಸಲ್ಲಿ ಲಾಸ್ಟ್ ಪ್ರಶ್ನೆ, ನಿಮ್ಮ ಬಗ್ಗೆ ಒಂದು ಜಡ್ಜ್ಮೆಂಟ್ ಇರುತ್ತಲ್ಲ, ಮೇಘನಾ ಅಂದರೆ ಹಿಂಗೆ, diganth ಹಿಂಗೆ ಅಂದರೆ ಹಿಂಗೆ, ಒಂದು ಜಡ್ಜ್ಮೆಂಟ್, ಜನನೂ ಜಡ್ಜ್ಮೆಂಟ್ ಜಡ್ಜ್ಮೆಂಟಲ್ಲಿ ಆಗಿರ್ತಾರೆ ಅಥವಾ ಜಡ್ಜ್ಮೆಂಟ್ ಕೊಡ್ತಾರೆ. ಆ ಜಡ್ಜ್ಮೆಂಟ್ ತಪ್ಪು ನಿಮ್ಮ ಬಗ್ಗೆ ಅಂತ ಯಾವ ಯಾವುದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
um I think okay, I think I can answer this easily. ನನ್ನ ಫೇಸ್ ಇದೆಯಲ್ವಾ, it's structured in such a way people think, ಅದು ಜನ ಅನ್ಕೊಳ್ತಾರೆ ಇವಳಿಗೆ ತುಂಬ ಆ್ಯಟಿಟ್ಯೂಡ್, ಹಾಂ ಶಾರ್ಪ್ ಫೀಚರ್ಸ್
ಕೋಪ ಕೋಪ, ಹಾ, ಶಾರ್ಪ್ ಫೀಚರ್ಸ್ ಇರೋರಿಗೆ.
ಹ್ಞೂ
ಇರೋರಿಗೆ ಕೋಪ ಅಂತ ಅನ್ಕೊಳ್ತಾರೆ. I am not like that, but but I come across as like that, as you know attitude person ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
So because of that reason, ನನಗದು ಮುಂಚೆ ಗೊತ್ತಿರಲಿಲ್ಲ. ಆಮೇಲೆ ನನಗೆ ಸ್ಲೋಲಿ ಫೇಸ್ ಸ್ಟ್ರಕ್ಚರ್ ಅದೆಲ್ಲ ಗೊತ್ತಾಗಕ್ಕೆ ಶುರು ಆದಮೇಲೆ, ಅಂಡರ್ಸ್ಟ್ಯಾಂಡಿಂಗ್ ಬಂದಮೇಲೆ, oh have to have to smile for them to get comfortable ಅಂತ ನನಗೆ ಗೊತ್ತಾಯಿತು.
ಕರೆಕ್ಟ್.
ಸೊ ಇವಾಗ ನಾನು ತುಂಬ ಸ್ಮೈಲ್ ಮಾಡ್ತೀನಿ. Sometimes after I go home have to be like, I am not smiling for two hours ಅಂತ, and nobody is there. I'm like, but when I'm out I make an effort to smile and show people my real personality.
True, ಅದು ಅನ್ಸುತ್ತೆ ಹಾಗೆ. ಕೆಲವ್ರ ಮುಖ ನೋಡಿದ್ರೆ ಕೆಲವೊಂದು ಫೀಲಿಂಗ್ ಕ್ರಿಯೇಟ್ ಆಗುತ್ತೆ, ಕೆಲವೊಂದು ಎಮೋಷನ್ ಕ್ರಿಯೇಟ್ ಆಗುತ್ತೆ.
Yeah yeah yeah
ಸೊ diganth, ನಿಮ್ಮ ಬಗ್ಗೆ ಯಾವ ಜಡ್ಜ್ಮೆಂಟ್?
ಅದೇ ಅದೇ ತರ ನನ್ನ ಬಗ್ಗೆನೂ ಅಷ್ಟೇ, ಅವನಿಗೆ ತುಂಬಾ ಆಟಿಟ್ಯೂಡ್ ಅಂತ ಸುಮಾರು ಜನ ಹೇಳ್ತಾರೆ. ಅದು ಏನಂದ್ರೆ ನನಗೆ ಈಗ ಫಸ್ಟ್ ಆಫ್ ಆಲ್ ಅಲ್ಲಿ ಈ ಸೈಡ್ ಇರೋರು ಕಾಣಲ್ಲ ಆಯ್ತಾ ನನಗೆ ಆ ಕಣ್ಣಿಂದ ಇದರಿಂದ. ಸೊ ಅದು ಸ್ವಲ್ಪ ಇದಾಗುತ್ತೆ. ಸೊ ಒಂದೊಂದ್ಸತಿ ನಾನು ಅವ್ರು ನೋಟಿಸ್ ಮಾಡಿರಲ್ಲ, but I doesn't mean that ನಾನು ಅವ್ರನ್ನ ಅವಾಯ್ಡ್ ಮಾಡ್ತಾ ಇದೀನಿ ಅಥವಾ ಅವ್ರಿಗೆ ಹಾಯ್ ಹೇಳಲ್ಲ, ಆ ಥರ ಎಲ್ಲ. ಸೊ ನಾನು ಕೇಳಿದ, ನಂಗೆ ಸುಮಾರು ಜನ ಬಂದು ಹೇಳಿದ್ದಾರೆ, ಏನು ಗುರು ಅವನು ಹಾಯ್ ಅಂದ್ರು ಹಾಯ್ ಹೇಳಲ್ಲ, ಅವನು ಅಷ್ಟೇ ಆಟಿಟ್ಯೂಡ್ ಅವನಿಗೆ, ನಮ್ಮ ಜೊತೆ ಮೀಟ್ ಮಾಡಿದ್ದಾನೆ, ಪರಿಚಯ ಇದೆ, ಆದರೂ ಹಾಯ್ ಹೇಳ್ದೆ ಹಂಗೆ ಹೋಗ್ಬಿಟ್ಟ ಅಂತೆಲ್ಲ. ಸೊ ಈ ಥರದ್ದೆಲ್ಲ ಕೇಳಿದಾಗ ಇದು ಹಂಗಲ್ಲ ಗುರು, ಅದಕ್ಕೆ ರೀಸನ್ ಬೇರೆನೇ ಇದೆ, ನನಗೆ ಆ ಥರದ್ದು ಆಟಿಟ್ಯೂಡು ಇಲ್ಲ, ಏನೂ ಇಲ್ಲ, ನಾನು ಎಲ್ಲರನ್ನೂ ಪ್ರೀತಿಯಿಂದಾನೇ ಮಾತಾಡಿಸ್ತೀನಿ ಅನ್ನೋದು ಅವರಿಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಸೊ ಆ ಥರ ಅಂದರೆ ಕೆಲವೊಂದು ಸಲ ಫೇಸ್ಗಳು ನೆನಪಿರಲ್ಲ, ಕೆಲವೊಂದು ಸಲ ಹೇಳಿದ್ಮೇಲೆ ನೆನಪು ಬರುತ್ತೆ, ಕೆಲವೊಂದು ಸಲ ಒಂದೇ ಸಲ ನೋಡಿರ್ತೀವಿ ಅಲ್ವಾ, ಆದ್ಮೇಲೆ ತುಂಬ ಜನ ಮೀಟ್ ಮಾಡ್ತಿರ್ತೀವಿ, ನೀವಂತೂ ತುಂಬ ಜನ ಮೀಟ್ ಮಾಡ್ತಿರ್ತೀರ.
ಕರೆಕ್ಟ್, ಹೌದು ಹೌದು ಹೌದು, ನಿಜ.
ಸೊ ಸೊ ಹಾಗೆ ಇದು ಜಡ್ಜ್ಮೆಂಟಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ವಿ. ಈಗ Gururaj Kulkarni ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅವರು ನಿಮ್ಮ ಜಡ್ಜು ಅಲ್ವಾ?
ಹೌದು.
ಈ ಸಿನಿಮಾಗೆ ಸಂಬಂಧಪಟ್ಟಂತೆ ಅವರು ಈ ವಾಸ್ ಅ ಜಡ್ಜ್.
ಹಾಂ,
ಅವರ ಎರಡನೇ ಸಿನಿಮಾ ನಿರ್ದೇಶನದ್ದು ಮತ್ತು ನಾಲ್ಕನೇ ಸಿನಿಮಾ ಪ್ರೊಡಕ್ಷನ್ ದೃಷ್ಟಿಯಿಂದ ಮತ್ತು ಒಂದು ಅಗಾಧವಾದ I T field experience ಹೊತ್ಕೊಂಡು ಬಂದಿದ್ದಾರೆ.
yeah
ಈಗ I T field experience ಹೊತ್ಕೊಂಡು ಬಂದವರು ಸಿನಿಮಾ ಇಂಡಸ್ಟ್ರಿಗೆ ಬಂದು ಕೆಲಸ ಮಾಡಬೇಕಾದ್ರೆ ಏನೋ ಒಂದು ತರ್ತಾರಲ್ವ, ಅವ್ರದ್ದು ಏನೋ ಒಂದು ಬರುತ್ತೆ. ಏನು ತಂದಿದ್ದಾರೆ ಅವರು?
ಗುರುರಾಜ್ ಸರ್ ಒಂದು ಚಾರ್ಟ್ ಮಾಡ್ಕೊಂಬರೋರು, ಅಂದ್ರೆ ಇಂಪಾರ್ಟೆಂಟ್ ಸೀನಿಗೆಲ್ಲ ಒಂದು ಚಾರ್ಟ್ ಮಾಡೋರು. ಆ ಚಾರ್ಟಲ್ಲಿ ಅದು ಹೇಗಿರೋದು ಅಂದ್ರೆ, ಈ I T ಕಂಪ್ನಿಲಿ, ಅಂದ್ರೆ ಈ ಟಿಪಿಕಲ್ ಸಾಫ್ಟ್ವೇರ್ ಕಂಪ್ನಿಲಿ ಪ್ರೋಗ್ರಾಮರ್ಸ್ ಎಲ್ಲ ಹೇಗಿರ್ತಾರೆ, ಇವ್ರು ಪ್ರೋಗ್ರಾಮಿಂಗ್ ಹೆಡ್ ಏನೋ ಆಗಿದ್ರು ದೊಡ್ಡ ಕಂಪ್ನಿಲಿ. ಸೊ ಇವರು ಪ್ರೋಗ್ರಾಮಿಂಗ್ ಆ ಹೆಡ್ ಎಲ್ಲ ಅವ್ರು ಹೇಗೆ ಪ್ರೋಗ್ರಾಮ್ ಮಾಡ್ತಾರೆ ಆ ಥರ ಒಂದು ಚಾರ್ಟ್ ಅದು. ಈ ಆಕ್ಟರ್ ಈ ಸೀನಲ್ಲಿ ಇಮೋಷನ್ಸ್ ಇಷ್ಟಿರುತ್ತೆ ಅಷ್ಟಿರುತ್ತೆ, ಆಮೇಲೆ ಅದು ಮತ್ತೆ ಹಿಂಗೆ ಯಾರೋ ಅದು ಕೆಳಗೆ ಎರಡು ಮತ್ತೆ ಸೆಪ್ರೇಟು ಸಬ್ ಇಮೋಷನ್ಸ್ ಈ ಥರನೂ ಇರ್ಬೋದು ಈ ಥರ. ಸೊ ಇದು ನನಗೆ ಈಸಿ ಆಗೋಯ್ತಲ್ಲ ಕೆಲಸ ಅಂತ ಅನಿಸ್ತು ಆ ಚಾರ್ಟ್ ನೋಡಿ. ಯಾಕೆಂದ್ರೆ ಅದು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಹೇಗಿತ್ತು ಹೇಗಿತ್ತು, ಅದರಲ್ಲಿ ಸಬ್ ಇಮೋಷನ್ಸು ಎರಡು ಥರ ಇಮೋಷನ್ಸು ಇರ್ಬೋದು, ಇದೆಲ್ಲ ಹೊಸ್ತು ಅನಿಸ್ತು. ಅದು ಅವ್ರ ಕಾರ್ಪೊರೇಟ್ ವರ್ಲ್ಡ್ ಇಂದ ತಂದಿರೋದು ಅದು.
ಹ್ಞೂ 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 ಕರೆಕ್ಟ್, ಹೆಲ್ಪ್ ಆಯ್ತು.
ಅದು ಆಕ್ಚುಲಿ ಹೆಲ್ಪ್ ಆಯ್ತು ನನಗೆ ಆ ಸೀನಲ್ಲಿ.
yeah
Nice nice. ನಿಮಗೆ Guru sir?
Guru sir, first of all ಅವ್ರು ನಾರ್ತ್ ಕರ್ನಾಟಕದವರು. I heard that you are also from North Karnataka, Gaurish. Yeah yeah Bidar ಅಲ್ವಾ ನೀವು?
ನಾನು ಬೀದರ್ಲಿ ಹುಟ್ಟಿ ಬೆಳೆದದ್ದು, ಬಟ್ ನಾನು ಕೊಪ್ಪಳದವನು ಬೇಸಿಕಲಿ.
ಹಾಂ ಹಾಂ, ನಮ್ಮ ತಂದೆಯವರು ಬೀದರು, ಭಾಲ್ಕಿ.
ದಾ ಹೌದಾ? ಓ, ನನಗೊಂದ್ಸಲ ನೀವು ಹೇಳಿದ್ದು, ನೀವು ಹೇಳಿದಾಗ ನನ್ನ ಅನ್ನಿಸ್ತು Bhalki ಅವರು ನೀವು.
Yeah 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 means he's from Maharashtra, but they had settled in, ಅವ್ರ ಫ್ಯಾಮಿಲಿ ಸೆಟಲ್ ಆಗಿದ್ದು ಭಾಲ್ಕಿಯಲ್ಲಿ. Then of course he moved all around Karnataka, ಯಾಕೆಂದರೆ ಸ್ಟೇಟ್ ಪೊಲೀಸ್ ಅಲ್ವಾ.
ಓ, policing ಪೊಲೀಸಲ್ಲಿದ್ದಾರೆ ನಿಮ್ಮ ತಂದೆ.
So yeah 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 so yeah Guru ಸರ್ದು ಫಸ್ಟ್ ಕನೆಕ್ಷನ್ ಆಗಿದ್ದು.
ಹೌದಾ? ಅಲ್ಲ, ನೀವು ಯಾವ ಯಾವ ಆ್ಯಂಗಲ್ಲೂ ನೀವು ನಾರ್ತ್ ಕರ್ನಾಟಕ ಅಂತ ಅನ್ಸೋದೇ ಇಲ್ವಲ್ಲ, ನಿಮ್ಮ ಅಂದ್ರೆ ಭಾಷೆ ಹೇಳ್ತಾ ಇರೋದು.
ಹಾಂ, ಇಲ್ಲ ಇಲ್ಲ, ನಾನು ಬಂದಿದ್ದು the age, ನಾನು ಬೆಂಗಳೂರು ಬಂದಿರೋ ಏಜು ತುಂಬ ಚಿಕ್ಕವಳಿದಾಗ ಬಂದಿದ್ದು, ಅಂದರೆ probably fifteen or sixteen. So ನನಗೆ ಆವಾಗ I was still in between choosing ಆ ಡೈ ಆ ಡೈಲೆಕ್ಟ್ ಈ ಡೈಲೆಕ್ಟು. ಸೊ ಫುಲ್ ಕಂಪ್ಲೀಟ್ ಚೇಂಜ್ ಆಯಿತು.
ಸೊ ಇಲ್ಲಿ ಬಂದಮೇಲೆ
ಬಟ್ ಮನೇಲಿ ನಾವು ಹಾಗೆ ಮಾತಾಡ್ತೀವಿ.
ಹೆಂಗೆ?
ನಾನು ಮಾತಾಡಲ್ಲ, ನಮ್ಮ ತಂದೆಯವರೆಲ್ಲ ಏನ್ರಿ ಮೇಘ್ನಾ ಎಲ್ಲಿ ಹೋಗ್ತಿದ್ದೀರಿ, ಯಾವಾಗ ಬರ್ತೀರಿ, ಹಾಗೆ ಮಾತಾಡೋದು.
ಓಕೆ, ಹೌದಾ?
Yeah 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 so when sir also called me ಅಲ್ವಾ ಫಾರ್ this movie, ಅವರು ಮಾತಾಡಿದ ತಕ್ಷಣ ನನಗೆ ಒಂದು ನಮ್ಮತನ ಅಂತ ಬರುತ್ತಲ್ವ, I suddenly felt so happy.
Oh sweet, nice. ಹ್ಞೂ
And ಅವ್ರು ತುಂಬ ಪ್ರೀತಿಯಿಂದ ಎಕ್ಸ್ಪ್ಲೇನ್ ಮಾಡಿದ್ರು ಗೌರೀಶ್ ಈ ಈ ಸಿನಿಮಾ ಬಗ್ಗೆ, ನನ್ನ ರೋಲ್ ಬಗ್ಗೆ. ನನಗೆ ಆ್ಯಕ್ಚುಲಿ ಟೂ ಡೇಸ್ ಇತ್ತು ಶೂಟಿಂಗ್ ಇವ್ರು ಸ್ಟಾರ್ಟ್ ಮಾಡೋಕ್ಕೆ. ಅವ್ರಿಗಿನ್ನೂ ಹೀರೋಯಿನ್ ಸಿಕ್ಕಿರ್ಲಿಲ್ವಂತೆ, ಅಂದರೆ ಈ ರೋಲ್ಗೆ the lead. So ನನಗೆ ಒಂದೇ ದಿನ ಸಿಕ್ಕಿತ್ತು ಡಿಸೈಡ್ ಮಾಡಲಿಕ್ಕೆ. ನಾನು ಹೆಂಗೆ ಡಿಸೈಡ್ ಮಾಡಲಿ? It was a big decision for me to play this role. So I felt like people are nice. That was my first thing and that's why I did the film.
and Ravichandran is there.
Ravichandran sir, of course. Yeah.
ಒಂದು ಸಿನಿಮಾ ಹೊರತುಪಡಿಸಿ ಒಂದು ಪ್ರಶ್ನೆ ಕೇಳ್ತೀನಿ, ಜಡ್ಜ್ಮೆಂಟ್ ಅಂತ ಇರೋದ್ರಿಂದ ಈ ಜೂನ್ ನಾಲ್ಕನೇ ತಾರೀಕಿಗೆ
ದೇಶಾದ್ಯಂತ ಜಡ್ಜ್ಮೆಂಟ್ ಬರ್ತಾ.
ಜಡ್ಜ್ಮೆಂಟ್ ಬರ್ತಾ ಇದೆ, ದೇಶಾದ್ಯಂತ ಜಡ್ಜ್ಮೆಂಟ್ ಬರ್ತಾ ಇದೆ. ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ diganth ನೀವು?
ಅದೇ ಈಗ ಎಲ್ಲರೂ ನಾವು ಈಗ ಸಾಕಷ್ಟು ಜನ ನಾವು ಅಂದರೆ ದೇಶ ಹೇಗೆ ಪ್ರೋಗ್ರೆಸ್ ಆಗಿದೆ ಅನ್ನೋದನ್ನು ನೋಡಿದ್ದೀವಿ. ನಮ್ಮ ನಾಯಕರು ನಮಗೆ ಏನು ಮಾಡಿದ್ದಾರೆ ಅಂತ ಲಾಸ್ಟ್ ಐದು ವರ್ಷದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಸೊ ಹಾಗಾಗಿ ಎಲ್ಲರೂ ಸರಿಯಾದ ಉದ್ದೇಶದಿಂದ ಉತ್ಸಾಹದಿಂದ ಮತ ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ಸತಿ ಕಂಪೇರ್ ಟು ಲಾಸ್ಟ್ ಟೈಮ್ ಇವಾಗ ಮತದಾನ ಅಂದರೆ ಪರ್ಸೆಂಟೇಜ್ ಜಾಸ್ತಿ ಇತ್ತು ಓಟ್ ಹಾಕಿದವ್ರದ್ದು. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಭರವಸೆ ಇದೆ ಜನಕ್ಕೆ ನಮ್ಮ ಸರ್ಕಾರದ ಮೇಲೆ ಅಂತ ಅನಿಸ್ತಾ ಇದೆ.
ಹ್ಞೂ, ಸರ್ಕಾರ ವಾಪಸ್ ಬರುತ್ತಂತನಾ? ಹತ್ತು ಓಕೆ,
ಬರ್ಬೋದು, ಅದು ನನಗೆ ಗೊತ್ತಿಲ್ಲ. ಅದು ಅದು ಜಡ್ಜ್ಮೆಂಟ್ ಈಗ ಗೊತ್ತಾಗುತ್ತಲ್ಲ ಜೂನ್.
ಬರಲಿ ಅಂತನಾ?
ಹಾ, ಅಂದರೆ ನನ್ನ ಪ್ರಕಾರ ಈಗ ಸಾಕಷ್ಟು ಬೆಳವಣಿಗೆ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ನೋಡಿದ್ರೆ ಒಳ್ಳೆ ಕೆಲಸ ನಡೆದಿದೆ.
ಬರಲಿ ಅಂತನಾ?
ಬಟ್ ಕೆಲವು ಕಡೆ ನನಗೆ ಡಿಸಪಾಯಿಂಟ್ಮೆಂಟು ಇದೆ. ನಾನು ಖಂಡಿತ ಇವ್ರೇನು ಸಖತ್ತಾಗೇ ಮಾಡಿದ್ದಾರೆ ಕೆಲಸ ಅಂತ ನಾನು ಹೇಳ್ತಾ ಇಲ್ಲ. ಕೆಲವು ವಿಷಯನ ಇನ್ನ ತಿದ್ಕೋಬೇಕು, ಸರಿಪಡಿಸ್ಕೋಬೇಕು.
ಆಲ್ವೇಸ್ ಸ್ಕೋಪ್ ಟು ಇಂಪ್ರೂವ್.
ಹಾಂ, ಸೊ ಹಾಂ ಸೊ ಮತ್ತೆ ಬಂದರೆ ಆ ಆ ತಪ್ಪುಗಳನ್ನ ಸರಿಪಡ್ಕೊ ಪರಿಸ್ ಸರಿಪಡಿಸ್ಕೊಂಡು ದೇಶ ಆಡಳಿತ ನಡೆಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ನೀವು
ಇದು ಟೈಮ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಜಜ್ಮೆಂಟು ತುಂಬ ಕಡೆ ಜಜ್ಮೆಂಟ್ ಸಿಗುವಂಥ ಟೈಮ್ ಇದು.
ಕರೆಕ್ಟ್,
ಹೌದು, R C ಬಿಗೆ ನಿನ್ನೆ ಜಡ್ಜ್ಮೆಂಟ್
I P L exactly.
ನಿನ್ನೆ ಜಡ್ಜ್ಮೆಂಟ್ ಸಿಕ್ತು.
ಸಿಕ್ತು, ಅಂದ್ರೆ ಪ್ಲೇ ಆಫ್ಗೆ
ಹಾಂ, ಯಾ, ಆ್ಯಂಡ್ ನಮ್ಮ ಸಿನಿಮಾಗೆ ಆ್ಯಂಡ್ ಇವನ್ ಪೊಲಿಟಿಕಲಿ ನಮ್ಮ ಇನ್
ಯಾ, ದೇಶಕ್ಕೆ.
ದೇಶಕ್ಕೆ.
ದೇಶಕ್ಕೆ. So yeah, very crucial time <laughs> ಅಂತ ಹೇಳ್ಬೋದು. ನಾನು ಸಿನಿಮಾ ಬಗ್ಗೆ, ಜಜ್ಮೆಂಟ್ ಬಗ್ಗೆ ಹೇಳ್ತೀನಿ. I twenty fourth of May cinema release ಆಗ್ತಿದೆ. It's a family entertainer actually. See, ನಾವು we are living in a digital world ಅಲ್ವಾ? ಮನೇಲಿ ಕೂತ್ಕೊಂಡು even if movies come out, ನಾವು ಅಂದ್ಕೊಳ್ತೀವಿ ಆ ಒನ್ ಮಂತಲ್ಲಿ you know it will come on on T V ಅಂತ, ಅಂದರೆ ಓ ಟಿ ಟಿಯಲ್ಲಿ ಬರುತ್ತೆ ಅಂತ. I feel like O T T ಇರಲಿ, ಫೋನ್ ಆಗಿರಲಿ, ನಿಮ್ದು ಏನು ಮನೇಲಿ ಕೂತ್ಕೊಂಡು ನೋಡೋದಾಗಿರಲಿ, we made a film for big screen actually. ನಿಮ್ಗೆ ಸಿನ್ ನಿಮ್ಮ ಫೋನಲ್ಲಿ ನೋಡಬೇಕು ಅಂದರೆ ರೀಲ್ಸ್ ಇದೆ, <laughs> ನೋಡ್ತಾ ಇರಿ. ಬೇರೆ lot of content creators who make fifteen second reels for you guys, but ನಾವು ಇಷ್ಟು ಸರ್ಕಸ್ ಮಾಡ್ತಿರೋದು, ಇಷ್ಟು ಆ್ಯಕ್ಟರ್ಸ್ ಜೊತೆಲಿ ಬಂದುಬಿಟ್ಟು ಅಷ್ಟು ದಿನ ಶೂಟಿಂಗ್ ಮಾಡಿ ದುಡ್ಡು ಹಾಕಿ, why are we doing this? Because of for the love of big screen.
ಅದು ಆರಿ ಅಲೆಕ್ಸಾದಲ್ಲಿ ಶೂಟ್ ಮಾಡಿದ್ದೀವಿ, ದೊಡ್ಡ ಕ್ಯಾಮ್ರಾ. ಆ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ರೆ ಅದು ದೊಡ್ಡ ಸ್ಕ್ರೀನಿಗೆ ಮಾಡಿರೋದು. ನೀವು ಸಿನಿಮಾ ಫೋನಲ್ಲಿ ನೋಡ್ಬೋದು, but it's design to be watched, viewed at theatres.
Yeah, so ಅದೇ ನಾವು ರಿಕ್ವೆಸ್ಟ್ ಏನು ಮಾಡೋದಂದರೆ, see, it's it's up to people and they very intelligent. Kannada cinema is is also meant to watch <laughs> on big screen, so come to theatres.
So ಒಳ್ಳೇದಾಗಲಿ, ಜಜ್ಮೆಂಟ್ಗೆ ಒಳ್ಳೆ ಜಜ್ಮೆಂಟ್ ಸಿಗಲಿ ಜನರಿಂದ ಅಂತ ನಾನು ಹಾರೈಸ್ತೀನಿ. Thank you Diganth ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. diganth ಜೊತೆ ಮಾತಾಡೋಕ್ಕೆ ಯಾವಾಗಲೂ ಖುಷಿ ಆಗುತ್ತೆ, of course with Meghana also.
Thank you.
So ಒಳ್ಳೆ ಸಿನಿಮಾಗಳು ಕನ್ನಡಕ್ಕೆ ಬರಲಿ. ಕನ್ನಡ ಸಿನಿಮಾ ಸ್ವಲ್ಪ ಮಂದಿ ಅಂತಾರಲ್ಲ, ಮಂದಿ ಮಾ ಹಂಗಿದೆ, ಮಂದಿ ಮಾರ್ಕೆಟ್ is ಥಂಡ ಅಂತಂತ ಇದ್ದಾರೆ. ಆ ಥಂಡಾಗೆ ಸ್ವಲ್ಪ ಗರ್ಮಿ ಕೊಡಲಿ judgement.
It keep shifting. ಅದನ್ನೂ ಆಗುತ್ತೆ, ಇದನ್ನೂ ಆಗುತ್ತೆ. Time, it's all about time.
ಹ್ಞೂ so June ನಾಲ್ಕಕ್ಕೆ ಟೈಮ್ ಚೇಂಜ್ ಆಗಲಿ ಅಷ್ಟೇ.
I'm sure it will happen. ಜೂನ್ ನಾಲ್ಕು, ಟ್ವೆಂಟಿ ಫೋರ್ತ್ ಮೇ ಕೂಡ.
ಸಾರಿ, ಮೇ ಟ್ವೆಂಟಿ ಇಪ್ಪತ್ನಾಲ್ಕು, ಮೇ ಇಪ್ಪತ್ನಾಲ್ಕಕ್ಕೆ ಆ ಜಜ್ಮೆಂಟ್ ಹೋಗ್ತಾ ಇದೆ, ಮೇ ಇಪ್ಪತ್ನಾಲ್ಕಕ್ಕೆ ಆ ಥರ ಆಗಲಿ ಅಂತ.
ನೀವು ಆ ಜಜ್ಮೆಂಟ್.
ಹ್ಞೂ thank you Meghana, thanks a lot Diganth, thank you very much.
Thank you Gaurish.
So ಸ್ನೇಹಿತರೆ, ಇದು ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಗೆ ಜಜ್ಮೆಂಟ್ the judgement cinema ಬರ್ತಾ ಇದೆ. Gururaj Kulkarni ಅವರ ನಿರ್ಮಾಣ ನಿರ್ದೇಶನದ್ದು, ravichandran ಆ್ಯಕ್ಟಿಂಗ್ ಮಾಡಿರುವಂಥ ಸಿನಿಮಾ. ಸಾಕಷ್ಟು ಜನ ತಾರೆಯರು ಅದರಲ್ಲಿದ್ದಾರೆ. ಸೊ ನೋಡಿ, ಹೋಗಿ ಹೋಗಿ ನೋಡಿ, ಆಮೇಲೆ ಚೆನ್ನಾಗಿದೆ ಅಂತ ಅನಿಸಿದರೆ ಖಂಡಿತ ಅದನ್ನು ನೀವು ಶೇರ್ ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾ ಸ್ಟೇಟಸ್ಗಳಲ್ಲೋ ಈ ಪ್ರೋಗ್ರಾಮ್ ಕಮೆಂಟ್ ಬಾಕ್ಸಲ್ಲೆಲ್ಲ ಕಡೆ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you. ನೋಡ್ತಾರೆ Gaurish Akki Studio, ನೋಡ್ತಾರೆ ಕನ್ನಡ ಚಿತ್ರಗಳನ್ನ ಖಂಡಿತ ನೋಡಿ. Judgement on May twenty four. ನಮಸ್ಕಾರ.